ಅವನು ತೋರಿಸ್ತಾನೆ, ಯಾರು ಹಿಂಗೆ ಹಿಂಗಂತ ಇರ್ತಾರೆ. ನಾವು ಅಂಗಡಿ ನೋಡಿದ್ರೆ ಹಿಂಗೆ ಹಿಂಗೆ ಅನ್ನಲ್ಲ, ಹಿಂಗೆ ಬಂದಿರೋದೇ ರಿಟರ್ನ್ ಹೋಯ್ತದೆ, ಹಿಂಗೆ ಹಿಂಗೆ ಹೋಗುತ್ತೆ ಅದು. ಹಾಂ, ಪೈಸಾ ಇಲ್ಲಿ ಏನು ಮಾಡೋದು? Who said you have to become a prime minister of this country? No. You yourself is a prime person and you can do everything. God has blessed with lots of sense, common sense. But all there are 4, 5, 6 characters: compassion, faith, love, affection, sympathy. Am I right?
Yes sir.
Look how that word sounds. Huh?
ಈಗ ನಿಮ್ಮ ಆರೋಗ್ಯದ ಪರಿಸ್ಥಿತಿಲಿ ಅಂದ್ರೆ ನಾನ್ ವೆಜ್ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ?
<laughs> ನೋಡ್ತೀರಲ್ಲ, ಎಲ್ಲ ಹಾಕೊಂಡೆ ತಿಂತಾ ಇರ್ತೀವಿ. ಏನ್ ಆಸೆ ಆಗತ್ತೆ. ಅಂಗಡಿಗಳಲ್ಲಿ ಶೋಕೇಸಲ್ಲಿ ಹಾಕ್ದಂಗೆ ಹಾಕಿರ್ತಾರೆ, ಅದು ನೋಡ್ತಾ ಇದ್ರೆ ಬಾಯಲ್ಲಿ ನೀರು. ಅಲ್ಲಿಂದ ಒಂದಷ್ಟು ದೂರಕ್ಕೆ ಯೋಚನೆ ಮಾಡ್ತಾನೆ ಹೋಗ್ಬಿಡ್ತೀನಿ. ನಾನು ಯಾವ ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ಅದರ ಆಲೋಚನೆಯಲ್ಲೇ ಹೋಗ್ಬಿಡ್ತೀನಿ. ಆಮೇಲೆ ಅಲ್ಲೆಲ್ಲ ಹೋಗಿ ನಿಂತ್ಕೊಂಡ್ಬಿಡ್ತೀನಿ. ನಿಂತ್ಕೊಂಡ್ಬಿಟ್ಟು ಅಯ್ಯೋ ಕೆಲ್ಸಕ್ಕೆ ಹೋಗ್ಬೇಕಾಯ್ತು, ರಿಟರ್ನ್ ಬಂದು ಆಫೀಸ್ಗೆ ಬರೋದು. ಈ ಥರ ಪರಿಸ್ಥಿತಿ ನಮ್ಮ.
ಅಂದ್ರೆ ಮಂತ್ಲಿ ಒಂದು ಎರಡ್ ಸಲ ಮೂರ್ ಸಲ
ನೀವಾದ್ರೂ ಪರವಾಗಿಲ್ಲ, 2 ಸಲ 3 ಸಲ, 2 ದಿವಸ ಬಿಟ್ರೆ 2 ವರ್ಷ ಬಿಟ್ಟಂಗೆ ಆಗ್ಬಿಡತ್ತಪ್ಪ ನಮ್ಮ ಪರಿಸ್ಥಿತಿ.
ಅಲ್ಲ ನಿಮ್ಗೆ.
ನಾನೇನ್ ಮಾಡ್ಲಿ? ಹಂಗ ಹಿಂಗೆ ಹೋಗ್ಬಿಟ್ಟು ಬಂದು ಎಲ್ಲ 1 ಪೀಸ್ 2 ಪೀಸ್ ಅಂತ ಮೂಸ್ಕೊಂಬಿಟ್ಟು ಸುಮ್ಮನೆ ಆಗ್ಬಿಟ್ಟು.
ಬಟ್ ಅದೇ ನಾವು ಈಗಿನ ಟ್ರೆಂಡ್ ಎಲ್ಲ ಹೆಲ್ತ್ ಬಗ್ಗೆ ಗಮನ ಕೊಡ್ಬೇಕು ಅಂತ ನೀವು ಹೇಳ್ತೀರಾ.
ಅಷ್ಟೇ ಅಷ್ಟೇ ಅಷ್ಟೇ. ಹೆಲ್ತ್ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಯೂತ್ಸು ಹಾರ್ಟ್ ಪ್ರಾಬ್ಲಮ್ಸ್ ಏನು ರೈಸ್ ಆಗ್ತದೆ ಅಂತ ಹೇಳ್ತಾರೆ. ಅವನ್ನ ನಾವು ಎಚ್ಚರಿಕೆ ಆಗಿದ್ಬಿಟ್ಟು ಎಷ್ಟು ಬೇಕೋ ಎಲ್ಲ ಮಾಡಿದ್ಮೇಲೆ ರಾತ್ರಿ ಮಲಗ್ತೀವಲ್ಲ, ಅಂಥ ಸಮಯದಲ್ಲಿ ಮಾತ್ರ ಈ ಫಾಸ್ಟ್ ಫುಡ್ಸ್ ಇವೆಲ್ಲ ಎಂಟರ್ಟೈನ್ ಮಾಡಬೇಡಿ. 7-8 ಗಂಟೆ ಮೇಲೆ ಮನೆಗೆ ಹೋಗಿ ಒಳ್ಳೆ ಮುದ್ದೆ ಸೊಪ್ಪು ಸಾರು ಏನೋ ಮಾಡಿ, ನಿಮ್ಗೆ ಯಾವ್ದು ಸರಿ ಹೋಗುತ್ತೋ ಅಂಥದ್ದನ್ನ ನೀವು ಚೆನ್ನಾಗಿರ್ತೀರ, you be fine. ಎಲ್ಲ ದಾರಿನಲ್ಲಿ ನಮ್ಮ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಆಮೇಲೆ ಸ್ವಲ್ಪ ಯಾವುದು ನಮಗೆ ಕೈಗೆ ಖರ್ಚಿಗೆ ಬ್ಯಾಲೆನ್ಸ್ ಆಗುವಂಥ ಎಕನಾಮಿಕ್ ಫ್ರೂಟ್ಸ್ ಯಾವುದು
ಏನ್ ಕಡಿಮೆ ಬಜೆಟ್ ಅಲ್ಲಿ ಸಿಗುತ್ತೋ ಅದನ್ನೇ ತಿಂದು ಅದರಲ್ಲೇ ಒಳ್ಳೆ ಚೂಸ್ ಮಾಡ್ಕೊಳ್ಳಿ.
ಅವನು ತೋರಿಸ್ತಾನೆ, ಯಾರು ಹಿಂಗೆ ಹಿಂಗಂತ ಇರ್ತಾರೆ. ನಾವು ಅಂಗಡಿ ನೋಡಿದ್ರೆ ಹಿಂಗೆ ಹಿಂಗೆ ಅನ್ನಲ್ಲ, ಹಿಂಗೆ ಬಂದಿರೋದೇ ರಿಟರ್ನ್ ಹೋಯ್ತದೆ, ಹಿಂಗೆ ಹಿಂಗೆ ಹೋಗುತ್ತೆ ಅದು. ಹಾಂ, ಪೈಸಾ ಇಲ್ಲಿ ಏನು ಮಾಡೋದು? 24 ಗಂಟೆ ಬಾದಾಮಿನ ಅವನು ಹಾಕಿರೋ ತಿಂದು ನಾವೆಲ್ಲ ಹೋಗೋದು ಏನು ಇರೋದ್ರಲ್ಲಿ.
ಪ್ರೈಸ್ ಅನ್ನಿಸ್ತು
ದೇವರು ಕೂಡ ಶ್ರೀಮಂತ ಬಡವಂತ ಮಾಡ್ಬಿಟ್ಟು ಅವ್ನು ಏನು ಮಾಡ್ತೀವಿ ಹೋಗು.
ಅಲ್ಲ, ಎಲ್ಲಾ ತರದ್ದು ವಿಧದ ಗಿಡಗಳಿದೆ ಅನ್ಸುತ್ತೆ.
ಎಲ್ಲ ಇದೆ, ಬಟರ್ ಫ್ರೂಟು, ಅವಕ್ಯಾಡ, ಇದು ಬಟರ್ ಫ್ರೂಟು, ಮ್ಯಾಂಗೋಸ್ಟಿನ್ನು, ಆಮೇಲೆ ಮಾವಿನ ಹಣ್ಣು, ಮಾವಿನ ಹಣ್ಣಲ್ಲೇ ಮಾವು ಇಮಾಮ್ ಪಸಂದು, ಆಮೇಲೆ ಏನೇನು 2-3 ತುಂಬ ಒಳ್ಳೆ ಐಟಮ್ ಇಮಾಮ್ ಪಸಂದು, ಚಕ್ಕರಗುತ್ತಿ, ಬೆಂಗಳೂರ, ಆಮೇಲಿಂದ ಮಲ್ಲಿಕಾ, ಆಮೇಲಿಂದ ಬಾದಾಮಿ, ಮಾಮೂಲಿ ನಿಮ್ಮ ಬಾದಾಮಿ, ಆಮೇಲೆ ನೀಲಮ್ಮು, ಕಾಲಪ್ಪ ಹಾಡು ಐತೆ ಅಪ್ಪಾಜಿ, ಸುಮಾರು ಒಂದಷ್ಟು ವೆರೈಟಿಗಳಿದೆ.
ಈಗ ನಾನು ಬರುವಾಗ ನೋಡಿದೆ, ಈ ನಾನು ತೆಂಗಿನ ಮರ ಜಾಸ್ತಿ ನೋಡಿದ್ದೀನಿ, ಯಾಕಂದ್ರೆ ನಮ್ಮೂರಲ್ಲಿ ತೋಟ ಇರೋದ್ರಿಂದ ತೆಂಗಿನ ಮರದ ಬಗ್ಗೆ ಅಷ್ಟೇ ಗೊತ್ತು. ಬಟ್ ಈ ಕೆಲ ವಿಧ ವಿಧವಾದ ಗಿಡ.
ವೆಲ್ವೆಟ್ ಆ್ಯಪಲ್ಲು ಕೊಡಗ್ದು, ಸ್ಟಾರ್ ಫ್ರೂಟು, ಆಮೇಲೆ ವಾಟರ್ ಆ್ಯಪಲ್ಲು, ಮಲೈನ್ ಆ್ಯಪಲ್ಲು, ಆಮೇಲೆ ಆಮ್ಲ ಹಾಕಿದ್ದೀವಿ.
ಹಾ ಹಾ
ಆಮೇಲೆ ಕಿರ್ನಲ್ಲಿಕಾಯಿ ಚಿಕ್ಕದು ಅದೊಂದು ಇದೆ, ಆ ವೆರೈಟಿ ಇದೆ. ಮರಸೇಬು, ಆಮೇಲೆ ಇನ್ನೊಂದು ನನ್ನ ತೋಟದಲ್ಲಿ ಆ್ಯಪಲ್ಲು ಮರಸೇಬಿನ ಗಿಡ ಹಾಕಿದ್ದೀವಿ. ಆಮೇಲೆ ಪ್ಲಮ್ ಗಿಡ ಹಾಕಿದ್ದೀವಿ. ಹಾಂ ಹಾಂ ಹಾಕ್ರಿ. ಲೈನ್ ಆಗಿದೆ ಅಪ್ಪಾಜಿ, ಇಂಥದ್ದಿಲ್ಲ ಅಂತಲ್ಲ. ಥಾಯ್ಲೆಂಡ್ ಸೀಬೆ, ಆಮೇಲೆ ಇದು ತೊಂಡೆಕಾಯಿ ಹಾಕಿದ್ದೀವಿ. ತರಕಾರಿಲಿ ತೊಂಡೆಕಾಯಿ.
ಸರ್, ಇದು ಹಣ್ಣುಗಳನ್ನೆಲ್ಲ ಬೇರೆ ಕಡೆಗೂ ಮಾರ್ತೀರಾ? ಅಂದ್ರೆ ಜಾಸ್ತಿ ಬೆಳೆದು ನಿಮಗೆ ಅಷ್ಟೇ ಬೆಳ್ಕೋತೀರಾ ಅಥವಾ ಬೇರೆ ಕಡೆಗೆ ಏನಾದ್ರು ಕೊಡೋದು?
ಮಾರದೇನೆ, ನಮಗಲ್ಲ, ಮಾರದೇನೆ.
ಮಾರೋದಿಲ್ಲ, ಓನ್ಲಿ ನಿಮ್ಗೆ ಇದೆ ಅಷ್ಟೇ ಮಾರಕ್ಕೇನೆ?
ಮಾರದು ನಮಗೂ ಇಟ್ಕೊಂತೀವಿ, ನಮಗೆಲ್ಲ ಇಟ್ಕೊಂಡು ಪಾಪ ನಾವು.
ಓಕೆ. ಹಾ ಹಾ
ಮತ್ತೆ ಇದು ತೋಟದ ಇನ್ಕಮ್ ಬ್ಯಾಲೆನ್ಸ್ ಮಾಡ್ಬೇಕು.
ಹಾ ಹಾ. ಯಾಕಂದ್ರೆ ಈಗಿನ ಕಾಲದಲ್ಲಿ ಕೃಷಿನಲ್ಲೇ ಹೆಂಗ್ ಬದುಕ್ಬೋದು ಅಂತ ತೋರ್ಸೋದಕ್ಕೆ ನೀವೇ ಒಂದು ಮಾದರಿ ಕೆಲವರಿಗೆ.
ಹಾಂ ಹಾಂ ಕೊಡ್ಲಿ ಕೊಡ್ಲಿ ಕೊಡಿ, ಹೇಳ್ಬಿಟ್ಟು ಕಳ್ಸಿ.
ಸರ್, ಈಗಿನ ಕಾಲದಲ್ಲಿ ಕೃಷಿನಲ್ಲಿನೂ ಎಷ್ಟು ಅದ್ಭುತವಾಗಿ ಬದುಕ್ಬೋದು. ಯಾಕೆಂದ್ರೆ ನೀವು ಎಷ್ಟು ಚಿತ್ರಗಳು ಮಾಡಿ ನಟಿಸಿದ್ರು, ಬಟ್ ಆದ್ರೂ ಈಗ ಬದುಕ್ತಾರೆ ನೀವು ಕೃಷಿಯಿಂದಾನೆ.
ಅದೇ ನಿಮ್ಗೆ ಅವತ್ತೇ ಹೇಳಿದೆ ನಾನು, ಮನೆ ಇಂಟರ್ವ್ಯೂ ಮಾಡಿದಾಗಲೇ ನಾನು ನಿಮ್ಗೆ ಹೇಳಿದೆ, ನುಚ್ಚಕ್ಕಿಯನ್ನ ತಿಂತಾ ಇದ್ದೀನಿ ನಾನು.
ಸೊ ಆದ್ರೂ ಹ್ಮ್ ಹೌದೌದು,
ನುಚ್ಚು ತಿಂದವ್ ನೀನು ಸತ್ತೋಗ್ಬಿಡಲ್ಲ, ಅಷ್ಟೇ ಎಕ್ಸಾಂಪಲ್.
ಕರೆಕ್ಟ್.
ಹಾಗೆ ವ್ಯವಸಾಯ ಮಾಡೋನು ದರಿದ್ರನಾಗ್ಬಿಡಲ್ಲ.
ಹ್ಮ್
ನಾನು ಕೋಟ್ಯಾಧೀಶ್ವರನ್ನೆಲ್ಲ ವ್ಯವಸಾಯ ಮಾಡಿ ಅಂತ ಹೇಳ್ತಾ ಇಲ್ಲ. ಒಂದು ಅಪ್ಪರ್ ಮಿಡಲ್ ಕ್ಲಾಸ್, ಮಿಡಲ್ ಕ್ಲಾಸು ಯೋಚನೆ ಮಾಡಿಕೊಂಡು 10-10 ಎಕರೆ 20 ಎಕರೆ ಕೊಂಡ್ಬಿಡಿ ಅಂತ ಹೇಳಿಲ್ಲ. 1-2 ಎಕರೆನಲ್ಲಿ ಜೀವನ ಮಾಡಿರಿ, ಒಂದೇ ಎಕರೆನಲ್ಲಿ ಜೀವನ ಮಾಡಿರಿ. ಯಾರೋ ಕೆಲವರೆಲ್ಲ ಹೇಳ್ತಾರೆ, ಈ ಗಾದೆ ಮಾತು ಹೇಳ್ತಾ ಇರ್ತಾರೆ, ಹಳ್ಳಿ ಕಡೆ ಮಾಮೂಲಿ ಎರಡು ಬಸ್ಸಲ್ಲಿ ಬರೋದು, ಏನೋ ಹೇಳ್ತಾರೆ, ಏನೋ ಉದ್ಧಾರ ಆಗೋನ್ 1 ಎಕರೆ, ಹಾಳಾಗೋಗೋನ್ಗೆ ನೂರಾರು ಎಕರೆ ಅಂತ.
ಅದೇ. ಹಾ ಹಾ
ಅಷ್ಟೇ.
ಈಗ
ಜಾಸ್ತಿ ಹೋಗಿ ಹೋಟ್ಲಲ್ಲಿ ಪಕ್ಕದಲ್ಲೂ ಬಡವ ಕೂತಿರ್ತಾನೆ ಅಪ್ಪಾಜಿ, ಅವನಿಗೆ 2 ಇಡ್ಲಿ 1 ವಡೆ ತಿನ್ನೋಕ್ಕೆ ಕಷ್ಟ.
ಹ್ಮ್ ಹ್ಮ್
ಆಮೇಲಿಂದ ಏನು ಶಾವಿಗೆ ಬಾತು ಏನು ಎಲ್ಲ ಹೊಡಿತಾ ಇರ್ತೀನಿ, ಅವ್ನು ಸುಮ್ಮನೆ ಹಂಗೆ ನೋಡ್ತಾ ಇರ್ತಾನೆ. ಬಟ್ ಹೊಟ್ಟೆ ತುಂಬೋಗಿರುತ್ತೆ, ಆದರೂ ಕಷ್ಟಪಟ್ಟು ಅದೇ ಈ ಚೀಲ ನಿಂಗೆ ಕುಲ್ಕ್ಬಿಟ್ಟು ಹಿಂಗೆ ಕುಕ್ತಾರಲ್ಲ, ಕುಕ್ಕಿಸ್ಕೊಂಡು ಕುಕ್ಕೊಂಡು ಏರ್ಸ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್
ಅರೆ ಪಕ್ಕದಲ್ಲಿ ಅವ್ನು ಮಾತ್ರ ಸಿಕ್ಸರ್ 4 ಹಂಗಂತ ಇರ್ತಾನೆ ಪಾಪ. ಆ ಪರಿಸ್ಥಿತಿ ಬರಬಾರ್ದು ಅಲ್ವಾ?
ಹೌದು.
Should be divided up.
Always ಪಕ್ಕದಲ್ಲಿರೋರು ನಂಗೆ ಒಂದ್ಸರಿ ನೋಡ್ಬಿಟ್ರೆ ನಾವು, I think so you will build this country, man. Who said you have to become a prime minister of this country? No. You yourself is a prime person and you can do everything. God has blessed with lots of sense, common sense. But all there are 4, 5, 6 characters: compassion, faith, love, affection, sympathy. Am I right?
Yes sir.
Look how that word sounds. Huh? Each word is equal to a God. Ashte.
Okay sir, thank you sir.
God bless you. ಅವನು ತೋರಿಸ್ತಾನೆ, ಯಾರು ಹಿಂಗ ಹಿಂಗಂತ ಇರ್ತಾರೆ. ನಾವು ಅಂಗಡಿ ನೋಡಿದ್ರೆ ಹಿಂಗ ಹಿಂಗ ಅನ್ನಲ್ಲ, ಹಿಂಗ್ ಬಂದಿರೋದೇ ರಿಟರ್ನ್ ಹೋಯ್ತದೆ, ಹಿಂಗ ಹಿಂಗ್ ಹೋಗುತ್ತೆ ಅದು. ಹಾ, ಪೈಸಾ ಇಲ್ಲಿ ಏನ್ ಮಾಡೋದು? Who said you have to become a prime minister of this country? No. You yourself is a prime person and you can do everything. God has blessed with lots of sense, common sense. But all there are 4, 5, 6 characters: compassion, faith, love, affection, sympathy. Am I right?
Yes sir.
Look how that word sounds. Huh?
ಈಗ ನಿಮ್ಮ ಆರೋಗ್ಯದ ಪರಿಸ್ಥಿತಿಲಿ ಅಂದ್ರೆ ನಾನ್ ವೆಜ್ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ?
<laughs> ನೋಡ್ತೀರಲ್ಲ, ಎಲ್ಲ ಹಾಕೊಂಡೆ ತಿಂತಾ ಇರ್ತೀವಿ. ಏನ್ ಆಸೆ ಆಗತ್ತೆ. ಅಂಗಡಿಗಳಲ್ಲಿ ಶೋಕೇಸಲ್ಲಿ ಹಾಕ್ದಂಗೆ ಹಾಕಿರ್ತಾರೆ, ಅದು ನೋಡ್ತಾ ಇದ್ರೆ ಬಾಯಲ್ಲಿ ನೀರು. ಅಲ್ಲಿಂದ ಒಂದಷ್ಟು ದೂರಕ್ಕೆ ಯೋಚನೆ ಮಾಡ್ತಾನೆ ಹೋಗ್ಬಿಡ್ತೀನಿ. ನಾನು ಯಾವ ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ಅದರ ಆಲೋಚನೆಯಲ್ಲೇ ಹೋಗ್ಬಿಡ್ತೀನಿ. ಆಮೇಲೆ ಅಲ್ಲೆಲ್ಲ ಹೋಗಿ ನಿಂತ್ಕೊಂಡ್ಬಿಡ್ತೀನಿ. ನಿಂತ್ಕೊಂಡ್ಬಿಟ್ಟು ಅಯ್ಯೋ ಕೆಲ್ಸಕ್ಕೆ ಹೋಗ್ಬೇಕಾಯ್ತು, ರಿಟರ್ನ್ ಬಂದು ಆಫೀಸ್ಗೆ ಬರೋದು. ಈ ಥರ ಪರಿಸ್ಥಿತಿ ನಮ್ಮ.
ಅಂದ್ರೆ ಮಂತ್ಲಿ ಒಂದು ಎರಡ್ ಸಲ ಮೂರ್ ಸಲ.
ನೀವಾದ್ರೂ ಪರವಾಗಿಲ್ಲ, 2 ಸಲ 3 ಸಲ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.